ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಒಂದು ಉತ್ತಮವಾದಂತಹ ಮಾಹಿತಿಯನ್ನು ನೀಡುತ್ತೇನೆ. ಈ ವಿಡಿಯೋದಲ್ಲಿ ನಾನು ಏನು ತಿಳಿಸಲು ಹೋಗಿದ್ದೇನೆ ಅಂತಂದರೆ, ಪ್ರತಿ ವರ್ಷ ಜನವರಿ 26ರಂದು ಇಡೀ ಭಾರತಾದ್ಯಂತ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಈ ಆಚರಣೆ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಸಂವಿಧಾನ ಜಾರಿಗೆ ಬಂದಂಥ ಒಂದು ಸಂದರ್ಭವಾಗಿ ಈ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ನಾನು ಅದ್ರ ಬಗ್ಗೆ ಹೇಳಕ್ಕೆ ಹೋಗ್ತಾ ಇಲ್ಲ ಈಗ. ವಿಶೇಷವಾಗಿ ಪ್ರತಿ ವರ್ಷ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ಆ ಹಿಂದಿನ ದಿನ ಭಾರತದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಅಥವಾ ಹಲವು ಕ್ಷೇತ್ರಗಳಲ್ಲಿ ಅತ್ಯುನ್ನತವಾದಂತಹ ಸಾಧನೆ ಮಾಡಿದಂತಹ ಸಾಧಕರಿಗೆ ಭಾರತದಲ್ಲಿಯೇ ಅತ್ಯಂತ ಉನ್ನತ ಶ್ರೇಣಿಯ ಪ್ರಶಸ್ತಿಗಳಾದಂತಹ ನಾಗರಿಕ ಪ್ರಶಸ್ತಿಗಳಾದಂತಹ padmavibhushan, padmabhushan, padmasree ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸುವುದನ್ನು ನಾವು ಕಾಣುತ್ತೇವೆ. ಈ ವರ್ಷ ಕರ್ನಾಟಕಕ್ಕೆ ಹೆಮ್ಮೆಯ ವಿಷಯ, 9 ಜನರಿಗೆ ಕ್ರಮವಾಗಿ 3 ಪ್ರಶಸ್ತಿಗಳು ಬಂದಿರುವಂಥದ್ದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯವಾಗಿದೆ. ಅದು ಯಾರ್ಯಾರಿಗೆ ಬಂದಿದೆ, ಪದ್ಮಶ್ರೀ ಪ್ರಶಸ್ತಿಯ ಒಂದು ಮಹತ್ವ ಎಂತಹದ್ದು, ಇದೆಲ್ಲದರ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಒಂದು ಮಾಹಿತಿಯನ್ನು ನೀಡಲಿದ್ದೇನೆ. ಇದು ತಮಗೆ ಇಷ್ಟವಾದಲ್ಲಿ ನನ್ನನ್ನು ಪ್ರೋತ್ಸಾಹ ಮಾಡಿ. ಇದುವರೆಗೂ ನನ್ನ ಚಾನಲನ್ನು ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ತಿಳಿದಿರುವಂತಹ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಇದರಿಂದ ನನಗೆ ಸಹಾಯ ಆಗ್ತದೆ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ. ಮೊದಲನೇದಾಗಿ ಪದ್ಮ ಪ್ರಶಸ್ತಿ ಅದರ ಒಂದು ಸಂಕ್ಷಿಪ್ತ ಒಂದು ಮಾಹಿತಿ ನಾವು ತಿಳ್ಕೊಳ್ಳೋದಾದರೆ, ಈ ಪ್ರಶಸ್ತಿಯನ್ನು ಯಾರಿಗೆ ಕೊಡ್ತಾರೆ, ಯಾರು ಕೊಡ್ತಾರೆ, ಯಾಕೆ ಕೊಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಪದ್ಮಶ್ರೀ ಅಥವಾ ಪದ್ಮ ಅವಾರ್ಡ್ಸ್ ಅಥವಾ ಪದ್ಮ ಪ್ರಶಸ್ತಿ ಅನ್ನೋದು ನೋಡಿ, ಇದು ಭಾರತದಲ್ಲೇ ಅಲ್ಲ, ಬೇರೆ ದೇಶದಲ್ಲೂ ಅವರು ಇರೋರನ್ನು ಕೂಡ ಗುರುತಿಸಿ ನಮ್ಮ ದೇಶಕ್ಕೆ ಕೊಡುವಂಥದ್ದು ವಾಡಿಕೆಯಲ್ಲಿದೆ. ಸುಮಾರು ವರ್ಷಗಳಿಂದ ಇದನ್ನು ನಾವು ಪಾಲಿಸ್ಕೊಂಡು ಬಂದಿದ್ದೇವೆ. ಹಲವು ಕ್ಷೇತ್ರಗಳಲ್ಲಿ ಅಂತಂದರೆ ಸಾಹಿತ್ಯ, ವಿಜ್ಞಾನ, ಕಲೆ, ಶಿಕ್ಷಣ, ವ್ಯಾಪಾರ, ಉದ್ಯಮ, ಇನ್ನು ಹಲವು ಮುಂತಾದ ಕ್ಷೇತ್ರಗಳಲ್ಲಿ ಯಾರು ಉನ್ನತವಾದಂತಹ ಸಾಧನೆ ಮಾಡಿರ್ತಾರೋ ಅವರಿಗೆ ಕೊಡುವಂಥ ಒಂದು ಪ್ರಶಸ್ತಿ ಇದು. ಪದ್ಮವಿಭೂಷಣ ಪ್ರಶಸ್ತಿ ಯಾವುದಕ್ಕಾಗಿ ಕೊಡ್ತಾರೆ ಅಂತಂದರೆ, ಅಸಾಧಾರಣ ವಿಶೇಷ ಸೇವೆಗಾಗಿ ಪದ್ಮವಿಭೂಷಣ ಕೊಡ್ತಾರೆ. ಪದ್ಮಭೂಷಣ ಪ್ರಶಸ್ತಿ ಉನ್ನತ ಶ್ರೇಣಿ ವಿಶೇಷ ಸೇವೆಗಾಗಿ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡ್ತಾರೆ. ಹಾಗೆಯೇ ವಿಶಿಷ್ಟ ಸೇವೆಗಾಗಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡುವಂಥದ್ದು ವಾಡಿಕೆಯಲ್ಲಿದೆ. ಇದಕ್ಕೆ ಯಾವುದೇ ರೀತಿಯ ವಿದ್ಯಾರ್ಹತೆ ಇರುವುದಿಲ್ಲ, ಅದು ವಿಶೇಷವಾಗಿರುವಂಥದ್ದು. ಅನಕ್ಷರಸ್ಥರು ಕೂಡ ಈ ಪ್ರಶಸ್ತಿಯನ್ನು ಪಡೆದುಕೊಳ್ಳೋದಕ್ಕೆ ಅರ್ಹರಾಗಿರ್ತಾರೆ.
ಈ ವರ್ಷ ಅಂದರೆ 2025ನೇ ಈ ವರ್ಷದಲ್ಲಿ ಒಟ್ಟು 7 ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದ್ದಾರೆ. 19 ಪದ್ಮಭೂಷಣ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. 113 ಪದ್ಮಶ್ರೀ ಪ್ರಶಸ್ತಿಗಳನ್ನು ಕೊಟ್ಟಿರೋದು ನಾವು ಗಮನಿಸ್ತೀವಿ. ಈ ಪ್ರಶಸ್ತಿಯನ್ನು ಯಾರು ಕೊಡ್ತಾರೆ ಅಂತಂದರೆ ಭಾರತದ ರಾಷ್ಟ್ರಪತಿಗಳು ಈ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಅದರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿಗಳಿಗೆ ಯಾರು ಭಾಜನರಾಗಿದ್ದಾರೆ ಈ ವರ್ಷ ಅನ್ನೋದನ್ನು ನಾವು ಸಂಕ್ಷಿಪ್ತವಾಗಿ ನೋಡ್ಕೊಳ್ಳೋದಾದರೆ, ಅದರಲ್ಲಿ ಕರ್ನಾಟಕದವರು ಕೂಡ ಇರುವಂಥದ್ದು ಹೆಮ್ಮೆಯ ವಿಶೇಷ. ಪದ್ಮವಿಭೂಷಣದಲ್ಲಿ ಇದು 7 ಜನ. ಅದರಲ್ಲಿ ಶ್ರೀ ದುವ್ವೂರು ನಾಗೇಶ್ವರ ರೆಡ್ಡಿ ಅನ್ನುವರು ಪದ್ಮವಿಭೂಷಣಕ್ಕೆ ಪಾತ್ರರಾಗಿದ್ದಾರೆ. ಇವರು ಯಾವ ಕ್ಷೇತ್ರದಲ್ಲಿ ಅಂತಂದರೆ ಔಷಧಿ ಕ್ಷೇತ್ರದಲ್ಲಿ ಇವರು ತಮ್ಮ ಸಾಧನೆಯನ್ನು ತೋರಿದ್ದಾರೆ. ಇವರು ತೆಲಂಗಾಣ ರಾಜ್ಯಕ್ಕೆ ಸೇರಿದಂಥವರು. ಹಾಗೆ ಜಗದೀಶ್ ಸಿಂಗ್ ಕೇಹರ್ ಅನ್ನೋರು ಸಾರ್ವಜನಿಕವಾಗಿ ವ್ಯಾವಹಾರಿಕದಲ್ಲಿ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗೆ ಇವರು ಚಂಡೀಗಢದ ರಾಜ್ಯದವರಾಗಿದ್ದಾರೆ. ಹಾಗೆ ಶ್ರೀಮತಿ ಕುಮುದಿನಿ ರಜನಿಕಾಂತ್ ಅನ್ನೋರು ಕಲೆಯಲ್ಲಿ ಸಾಧನೆಯನ್ನು ಮಾಡೋದಕ್ಕೋಸ್ಕರ ಅವರಿಗೆ ಪದ್ಮವಿಭೂಷಣ ಕೊಟ್ಟಿದ್ದಾರೆ. ಇವರು ಗುಜರಾತ್ ರಾಜ್ಯಕ್ಕೆ ಸೇರಿದಂಥವರು. ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯಂ ಅನ್ನೋರು ಕಲೆಯಲ್ಲಿ ಗುರುತಿಸಿಕೊಂಡಿರುವಂಥದ್ದು, ಇವರು ಕರ್ನಾಟಕಕ್ಕೆ ಸೇರಿರುವಂಥವರು. ಹಾಗೆಯೇ MT Vasudevan Nair ಇವರಿಗೆ ಮರಣೋತ್ತರವಾಗಿ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಮರಣೋತ್ತರವಾಗಿ ಕೂಡ ಈ ಪ್ರಶಸ್ತಿಯನ್ನು ಕೊಡೋದು ವಾಡಿಕೆ. ಇವರು ಸಾಹಿತ್ಯ ಮತ್ತು ಶಿಕ್ಷಣದಲ್ಲಿ ಸಾಧನೆಯನ್ನು ಮಾಡೋದಕ್ಕೋಸ್ಕರ ಇವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಕೇರಳ ರಾಜ್ಯಕ್ಕೆ ಸಂಬಂಧಪಟ್ಟಂಥವರು. ಹಾಗೆಯೇ ವಿಶೇಷವಾಗಿ ಇದನ್ನು ನೀವು ಗಮನಿಸಬೇಕು, ಶ್ರೀ ಒಸಾಮು ಸುಜುಕಿ ಅನ್ನುವರು ವ್ಯಾಪಾರ ಮತ್ತು ಕೈಗಾರಿಕೆಯಲ್ಲಿ ಉತ್ತಮ ಸಾಧನೆಯನ್ನು ಮಾಡೋದಕ್ಕೋಸ್ಕರ ಇವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇವ್ರದ್ದು ಜಪಾನ್ ದೇಶ. ಹಾಗೆ ಶಾರದಾ ಸಿನ್ಹಾ ಇವರು ಕಲೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಉತ್ತಮ ಸಾಧನೆಯನ್ನು ಮಾಡೋದಕ್ಕೋಸ್ಕರ ಇವರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇವರು ಬಿಹಾರ ರಾಜ್ಯಕ್ಕೆ ಸೇರಿದಂಥವ್ರು. ಹೀಗೆ ಒಟ್ಟು 7 ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ನೀಡಿರೋದನ್ನು ನಾವು ಗಮನಿಸ್ತೀವಿ. ಇನ್ನು ವಿಶೇಷ ನಾನು ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ, ನಮ್ಮ ಕರ್ನಾಟಕದ 9 ಜನರಿಗೆ ಈ ಪ್ರಶಸ್ತಿ ಬಂದಿರೋದು ನಾವು ಗಮನಿಸ್ತೀವಿ. ಪದ್ಮಭೂಷಣ ಬಂದಿದೆ, ಪದ್ಮವಿಭೂಷಣ ಬಂದಿದೆ ಹಾಗೂ ಪದ್ಮಶ್ರೀ ಪ್ರಶಸ್ತಿಗಳು ಕೂಡ ಬಂದಿದೆ. ಅದರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನಾವು ಗಮನಿಸೋದಾದರೆ ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯಂ ಅನ್ನೋರು ಕಲೆಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ಪದ್ಮವಿಭೂಷಣ ಪ್ರಶಸ್ತಿಗೆ ಭಾಜನರಾಗಿರ್ತಾರೆ. ಇವರು ಕರ್ನಾಟಕದವರನ್ನು ಎಂಬುದಾಗಿ ನಾವು ವಿಶೇಷವಾಗಿ ಇಲ್ಲಿ ಸ್ಮರಣೆ ಮಾಡಿಕೊಳ್ಬೇಕಾಗತ್ತೆ. ಹಾಗೆಯೇ ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾಗಿರುವಂಥವರು ಸಿನಿಮಾ ಕ್ಷೇತ್ರದಲ್ಲಿ ಕಲೆಯಲ್ಲಿ ಗುರುತಿಸಿಕೊಂಡು ಹೆಸರು ಮಾಡಿದಂತಹ ಅನಂತ್ ನಾಗ್ ಅವರು ಪದ್ಮಭೂಷಣನ ಪ್ರಶಸ್ತಿ ಪಡ್ಕೊಂಡಿದ್ದಾರೆ. ಇವ್ರ ಬಗ್ಗೆ ನಾವು ನೋಡೋದಾದರೆ, ಇವರು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ಜನನಾಗಿರುವಂಥವರು. ಇವರು ಹಲವು ಭಾಷೆಗಳಲ್ಲಿ ದಕ್ಷಿಣ ಭಾರತದಲ್ಲಿರುವಂಥ ಎಲ್ಲ ಭಾಷೆಗಳಲ್ಲಿ ನಟನೆ ಮಾಡಿ ಸೈ ಎನಿಸಿಕೊಂಡಿರುವಂಥವರು. ಹಾಗೆ ಇನ್ನೊಬ್ಬರು ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾದಂಥವರು ಎ ಸೂರ್ಯಪ್ರಕಾಶ್ನವರು. ಇವರು ಪದ್ಮಭೂಷಣ. ಇವರಿಗೆ ಸಾಹಿತ್ಯ ಮತ್ತು ಶಿಕ್ಷಣದಲ್ಲಿ ಸಾಧನೆಯನ್ನು ಮಾಡೋದಕ್ಕೋಸ್ಕರ ಇವರಿಗೆ ಈ ಪದ್ಮಭೂಷಣ ಪ್ರಶಸ್ತಿ ಬಂದಿದೆ. ಇವರೊಬ್ಬ ಭಾರತೀಯ ಪತ್ರಕರ್ತರು ಹೌದು. ಹಾಗೆಯೇ ಇವರು ಪ್ರಸಾರ ಭಾರತೀಯ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಬ್ಯೂರೋ ಮುಖ್ಯಸ್ಥರಾಗಿರ್ತಾರೆ. ಹಾಗೆಯೇ ದಿ ಪಯೋನಿಯರ್ನ ಕಾರ್ಯನಿರ್ವಾಹಕ ಸಂಪಾದಕರಾಗಿ, ಈನಾಡು ಗ್ರೂಪ್ನ ರಾಜಕೀಯ ಸಂಪಾದಕರಾಗಿ ಮತ್ತು ಜಿ ನ್ಯೂಸ್ನ ಸಂಪಾದಕರಾಗಿ ಸೇವೆ ಸಲ್ಲಿಸಿರ್ತಾರೆ ಎ ಸೂರ್ಯಪ್ರಕಾಶ್ ಅವರು. ಹಾಗೆ ಇನ್ನೊಬ್ಬರು ಅನಕ್ಷರಸ್ಥೆ ಅಂತಲೇ ಹೇಳ್ಬೋದು. ತೊಗಲುಗೊಂಬೆಯನ್ನು ಆಡಿಸ್ಕೊಂಡೆ ಜನಪದ ಕಲೆಯನ್ನು ಇದುವರೆಗೂ ಕೂಡ ಕಾಪಾಡ್ಕೊಂಡು ಬಂದು ಈಗಲೂ ಕೂಡ ತಮ್ಮ ಕುಟುಂಬದವರು ಅದನ್ನೇ ಆ ಕಲೆಯನ್ನೇ ಮುಂದುವರಿಸ್ಕೊಂಡು ಬರೋದಕ್ಕೆ ಪ್ರೋತ್ಸಾಹ ಮಾಡಿದಂಥವ್ರು, ಬೆಂಬಲ ಕೊಟ್ಟಂಥವ್ರು ಈ ವ್ಯಕ್ತಿ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆ ಖ್ಯಾತರ ಅನ್ನೋರು. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಿರುವಂಥ ನಾವು ನೋಡ್ತೀವಿ. ಇವರು ಕೊಪ್ಪಳದ ಪ್ರತಿಭೆಯಾಗಿದ್ದಾರೆ. ತನ್ನ 14ನೇ ವಯಸ್ಸಿನಿಂದ ಇಲ್ಲಿಯವರೆಗೂ ಕೂಡ ತೊಗಲುಗೊಂಬೆಯಾಟವನ್ನೇ ತಮ್ಮ ಕುಲಕಸುಬಾಗಿ ಮಾಡಿಕೊಂಡು ಬಂದಿರ್ತಾರೆ. ಕೊಪ್ಪಳದ ಮೊರನಾಳ ಗ್ರಾಮದಲ್ಲಿ 1929ರಲ್ಲಿ ಜನಿಸ್ತಾರೆ. ಅನಕ್ಷರಸ್ಥೆಯಾದರೂ ಕೂಡ ಕಲೆಯನ್ನು ಉಳಿಸಿಕೊಂಡು ಬಂದಿರ್ತಾರೆ. ವಿಶೇಷವಾಗಿ ಇವರು ಈಗಲೂ ಕೂಡ ತಮ್ಮ ಕುಟುಂಬಕ್ಕೆ ಇದೇ ವೃತ್ತಿಯನ್ನು ಕಲಿಸ್ತಾ ಇರುವಂಥದ್ದು ವಿಶೇಷವಾಗಿದೆ. ನಾವು ಬೇರೆ ಬೇರೆ ಪ್ರಶಸ್ತಿಗಳನ್ನ ಪಡ್ಕೊಳ್ಬೇಕಂದ್ರೆ ಹೆಚ್ಚು ವಿದ್ಯೆ ಬೇಕು ಅಥವಾ ಪದವಿಗಳು ಬೇಕು ಅಥವಾ ಬೇರೆ ಬೇರೆ ಹುದ್ದೆಗಳು ಬೇಕು ಅಂತ ಹೋಗ್ತೀವಿ. ಆದರೆ ಈ ಪದ್ಮ ಪ್ರಶಸ್ತಿ ಅನ್ನೋದು ಅನಕ್ಷರಸ್ಥೆ ಆದರೂ ಕೂಡ ಸಾಧನೆ ಅನ್ನೋದಿದ್ರೆ, ಪ್ರತಿಭೆ ಅನ್ನೋದಿದ್ರೆ ಈ ಪ್ರಶಸ್ತಿ ಸಿಗ್ತದೆ ಅನ್ನೋದಕ್ಕೆ ಇವರೇ ಕಾರಣ ಆಗ್ತಾರೆ. ಹಾಗೆ ವೆಂಕಪ್ಪ ಅಂಬಾಜಿ ಸಗೇಟಕರ್ ಅನ್ನೋರು, ಇವರು ಕೂಡ ಕಲೆಯಲ್ಲಿ ಮತ್ತು ಗಾಯನದಲ್ಲಿ ಗುರುತಿಸಿಕೊಂಡು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಾರೆ. ಇವರು ಮೂಲತಃ ಬಾಗಲಕೋಟೆಯವರು, ಜನಪದ ಗಾಯಕ. ವಂಶ ಪಾರಂಪರಿಕವಾಗಿ ಬಂದಿರುವಂತಹ ಗೊಂದಲಿ ಹಾಡನ್ನ ಹಾಡಿಕೊಂಡು ಇವರು ಬಂದಿರ್ತಾರೆ. ಈ ವೃತ್ತಿಯನ್ನು ಅವರು ಕಳೆದ 73 ವರ್ಷಗಳಿಂದ ಈ ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ವೆಂಕಪ್ಪ ಅಂಬಾಜಿ ಸುಗಟೇಕರ್ ಅನ್ನೋರು. ಹಾಗೆ ಇನ್ನೊಬ್ಬರು ವಿಜಯಲಕ್ಷ್ಮಿ ದೇಶಮಾನೆ ಅನ್ನೋರು ಕೂಡ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರು ಕಲಬುರಗಿ ಮೂಲದವರು ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅನ್ನೋರು ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈಕೆ ವೈದ್ಯ ಯಾವುದರಲ್ಲಿ ಪರಿಣಿತರು ಅಂತಂದರೆ ಕ್ಯಾನ್ಸರ್ ತಜ್ಞೆಯಾಗಿ ಪರಿಣಿತಿಯನ್ನು ಪಡೆದಿರ್ತಾರೆ. 3 ದಶಕಗಳ ಕಾಲ ಈ ಕ್ಯಾನ್ಸರ್ ಪೀಡಿತರ ಸೇವೆಯನ್ನು ಮಾಡಿರುವುದನ್ನು ನಾವು ಗಮನಿಸ್ತೀವಿ. ಹಾಗೆಯೇ ಪ್ರಶಾಂತ್ ಪ್ರಕಾಶ್ ಅನ್ನೋರು, ಇವರು ಉದ್ಯಮಿಯಾಗಿ ತಮ್ಮ ಸಾಧನೆಯನ್ನು ಮಾಡಿಕೊಂಡು ವಿಶೇಷ ಸಾಧನೆಗಾಗಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಾರೆ ಪ್ರಶಾಂತ್ ಪ್ರಕಾಶನ್ ಅವರು. ಹಾಗೆ ಇನ್ನೊಬ್ಬರು ಹಾಸನ್ ರಘು ಅಂತ ಹೇಳಿ, ಇವರು ಸಿನಿಮಾ ಕ್ಷೇತ್ರದಲ್ಲಿ ನಿರ್ಮಾಪಕರಾಗಿ ಅನೇಕ ಸಿನಿಮಾಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ವಿಶೇಷ ಸಾಧನೆಯನ್ನು ಮಾಡೋದಕ್ಕೋಸ್ಕರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನೊಬ್ಬರು ರಿಕಿ ಕೇಜ್ ಅನ್ನೋರು, ಇವರು ಕೂಡ ಕಲೆಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ಉತ್ತಮ ಸಾಧನೆಯನ್ನು ಮಾಡೋದಕ್ಕೋಸ್ಕರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ಇವರೆಲ್ಲರೂ ಕೂಡ ಕರ್ನಾಟಕದವರು ಅಂತ ಹೇಳೋದಕ್ಕೆ ಇಷ್ಟ ಬಹಳ ಹೆಮ್ಮೆ ಅನಿಸ್ತದೆ. ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ಒಂದು ಪದ್ಮವಿಭೂಷಣ ಹಾಗೂ 2 ಪದ್ಮಭೂಷಣ, ಉಳಿದಂತೆ ಪದ್ಮಶ್ರೀ ಪ್ರಶಸ್ತಿಗಳು ಬಂದಿದ್ದು, ಒಟ್ಟು 9 ಜನರಿಗೆ ಈ ವರ್ಷ 2025ರಲ್ಲಿ ಪದ್ಮ ಪ್ರಶಸ್ತಿಗಳು ಬಂದಿರುವಂಥದ್ದು ಹೆಮ್ಮೆಯ ವಿಷಯ ಆಗತ್ತೆ. ಹೀಗೆ ಕರ್ನಾಟಕದ ಅನೇಕರಿಗೆ ಹಲವರಿಗೆ ಪ್ರಶಸ್ತಿಗಳು ತಾವು ಮುಡಿಗೇರಿಸಿಕೊಳ್ಳಲಿ ಅಂತ ಹೇಳಿ ಬಯಸ್ತೇನೆ. ಇವೆಲ್ಲವೂ ಕೂಡ ನಮಗೆ ವಿಶೇಷವಾದಂತಹ ಒಂದು ಸಂಗತಿ ಆಗ್ತದೆ. ಈ ಒಂದು ವಿಷಯ ತಮಗೆಲ್ಲರೂ ಕೂಡ ಈಗಾಗಲೇ ಗೊತ್ತಿರ್ತದೆ, ಇನ್ನೂ ಗೊತ್ತಾಗಬೇಕು, ತಿಳಿಸ್ಬೇಕು ಅನ್ನೋ ಒಂದು ಹಂಬಲದಿಂದ, ಉತ್ಸಾಹದಿಂದ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ತಮಗೆ ಅನುಕೂಲವಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡೋದಕ್ಕಾಗಿ ತಮಗೆಲ್ಲರೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ ಹೇಳುತ್ತೇನೆ, ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತಷ್ಟು ಮತ್ತಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಧನ್ಯವಾದಗಳು.